ಮೊದಲಿಗೆ ಯಾವುದಾದರೂ ಒಂದು ವೆಬ್ ಬ್ರೌಸರನ್ನು ಓಪನ್ ಮಾಡಿ sts.karnataka.gov.in/LBA ಎಂದು ಟೈಪ್ ಮಾಡಿ ಸರ್ಚ್ ಕೊಡಿ. Student Achievement Tracking System Karnataka Lesson Based Assessment login page open ಆಗುತ್ತೆ. ಇಲ್ಲಿ teacher, SATS user, office, DDPI user ಅಂತಿದೆ. ಇಲ್ಲಿ ಟೀಚರ್ ಲಾಗಿನ್ ಆಗೋದನ್ನು ನೋಡೋಣ. ಕೆಳಗಡೆ ನೋಟ್ ಅಂತಿದೆ, "For teacher login, use KGID as user name." ನಾವು ಈಗಾಗಲೇ EDSನಲ್ಲಿ ನಮೂದಿಸಿರುವ ಮೊದಲ KGID ನಂಬರನ್ನು ಇಲ್ಲಿ ಎಂಟರ್ ಮಾಡಬೇಕು. ಆ KGID ನಂಬರ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಆ OTPಯನ್ನು ಇಲ್ಲಿ ಎಂಟರ್ ಮಾಡಬೇಕು. ಮೊದಲಿಗೆ KGID ನಂಬರನ್ನು ಎಂಟರ್ ಮಾಡಿ. ನಂತರ ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಮೊಬೈಲ್ಗೆ ಬಂದ 6 ಅಂಕಿಯ OTPಯನ್ನು ಎಂಟರ್ ಮಾಡಿ. ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿ ಪುಟ ತೆರೆದುಕೊಳ್ಳುತ್ತೆ. ಇಲ್ಲಿ ಲಾಗಿನ್ ಆದ ಶಿಕ್ಷಕರ ಹೆಸರು, ಬೋಧಿಸುವ ವಿಷಯ, ದಿನಾಂಕ ಮತ್ತು ಸಮಯವನ್ನು ತೋರಿಸುತ್ತದೆ. ಎಡಗಡೆ ಕಾಣುವಂತಹ ಮೂರು ಲೈನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೊದಲಿಗೆ Teacher Profile ಅಂತಿದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಆಗ ಇಲ್ಲಿ ನಿಮ್ಮ KGID number, father name, date of birth, date of joining, ಬೋಧಿಸುವ ವಿಷಯ, ಮೊಬೈಲ್ ನಂಬರ್ ಮತ್ತು ನಿಮ್ಮ ಸ್ಕೂಲ್ ನೇಮ್ ಹಾಗೂ ಡೈಸ್ ಕೋಡ್ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ತ್ರೀ ಲೈನ್ ಮೇಲೆ ಮತ್ತೆ ಕ್ಲಿಕ್ ಮಾಡಿ. ಈಗ LBA ಅಂಕಗಳನ್ನು ತುಂಬುವುದನ್ನು ನೋಡೋಣ. ಅಸೆಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಮೊದಲಿಗೆ ಕಾಣುವ LBA ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೊದಲು ಮೀಡಿಯಂ ಅಂತಿದೆ, ಇದು ಆಟೋ ಆಗಿ ಸೆಲೆಕ್ಟ್ ಆಗಿದೆ, ಕನ್ನಡ ಮೀಡಿಯಂ. ಕೆಳಗಡೆ ಕ್ಲಾಸ್ ಸೆಲೆಕ್ಟ್ ಮಾಡಿ. ನಿಮಗೆ ಬೇಕಾದ ತರಗತಿಯನ್ನು ಆಯ್ಕೆ ಮಾಡಿ. ಆಗ ಕೆಳಗಡೆ ಸೆಲೆಕ್ಟ್ ಗ್ರೂಪ್ ಅಂತ ಬರುತ್ತೆ.
ಇಲ್ಲಿ 1ರಿಂದ 5ನೇ ತರಗತಿಯಾಗಿದ್ದರೆ KM, KAN, ENG ಅಂದರೆ ಕನ್ನಡ ಮೀಡಿಯಂ, ಕನ್ನಡ ಮತ್ತು English first language, second language. 6ರಿಂದ 10ನೇ ತರಗತಿ ಆಗಿದ್ದರೆ ಕನ್ನಡ ಮೀಡಿಯಂ, ಕನ್ನಡ, ಇಂಗ್ಲೀಷ್, ಹಿಂದಿಯನ್ನು ಆಯ್ಕೆ ಮಾಡಿ. ಇಲ್ಲಿ 8ನೇ ತರಗತಿಯನ್ನು ಆಯ್ಕೆ ಮಾಡಿರೋದ್ರಿಂದ ಕನ್ನಡ ಮೀಡಿಯಂ, ಕನ್ನಡ, ಇಂಗ್ಲೀಷ್, ಹಿಂದಿಯನ್ನು ಸೆಲೆಕ್ಟ್ ಮಾಡ್ತೀನಿ. ಕೆಳಗಡೆ ಸಬ್ಜೆಕ್ಟ್, ತಮ್ಮ ವಿಷಯವನ್ನು ಆಯ್ಕೆ ಮಾಡಿ. ಆ ವಿಷಯವನ್ನು ಆಯ್ಕೆ ಮಾಡಿದ ಮೇಲೆ ಇಲ್ಲಿ ಪಾಠಗಳ ಪಟ್ಟಿಯನ್ನು ಕನ್ನಡ ವಿಷಯವನ್ನು ಹೊರತುಪಡಿಸಿ ಉಳಿದ ವಿಷಯಗಳ ಪಾಠಗಳು ಇಂಗ್ಲೀಷ್ನಲ್ಲಿ ಹೆಸರುಗಳು ಶೋ ಆಗುತ್ತೆ. ಪಾಠವನ್ನು ಆಯ್ಕೆ ಮಾಡಿ. ಘಟಕ ಪರೀಕ್ಷೆಯನ್ನು ಯಾವ ದಿನಾಂಕದಂದು ತೆಗೆದುಕೊಂಡಿದ್ದೀರಿ, ದಿನಾಂಕವನ್ನು ಸೆಟ್ ಮಾಡಿ. ಕೆಳಗಡೆ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಮೇಲ್ಗಡೆ ಸ್ಕ್ರೋಲ್ ಮಾಡಿ. Class 8th subject social science chapter ಆಧಾರಗಳು ಸೋರ್ಸಸ್ ಅಂತಿದೆ. Unit test ಡೇಟ್ ಅಂತಿದೆ. ಸ್ಟೂಡೆಂಟ್ ಅಸೆಸ್ಮೆಂಟ್ ಡೀಟೇಲ್ಸ್ ಅಂತಿದೆ. ಇಲ್ಲಿ ಒನ್ ಟೈಮ್ಗೆ 10 ಜನ ವಿದ್ಯಾರ್ಥಿಗಳ ಹೆಸರುಗಳು ಮಾತ್ರ ನಮಗೆ ಶೋ ಆಗುತ್ತೆ. ಆಗ ಇಲ್ಲಿ ನಾವು ಅದನ್ನು ನಮ್ಮ ತರಗತಿಯ ಸಂಖ್ಯೆಗೆ ಅನುಗುಣವಾಗಿ ಹೆಚ್ಚು ಮಾಡ್ಕೋಬೇಕು. Serial number, SATS ID, ಹಾಗೆಯೇ ವಿದ್ಯಾರ್ಥಿ ಹೆಸರು, ಇಲ್ಲಿ ಮಾರ್ಕ್ಸ್ ಅಂತಿದೆ, ನಂತರ ಮುಂದುಗಡೆ ಗ್ರೇಡ್ ಅಂತಿದೆ. ಇಲ್ಲಿ ಆ ಮಗು ಪಡೆದಂತಹ ಅಂಕಗಳನ್ನು ಎಂಟರ್ ಮಾಡಬೇಕು. ಇಲ್ಲಿ 25 ಅಂಕಗಳನ್ನು ಎಂಟರ್ ಮಾಡಿದೆ, A+ ಅಂತ ಬಂತು. ಹಾಗೆ ಆ ಮಗು ಪಡೆದಂಥ ಅಂಕಗಳನ್ನು ಎಂಟರ್ ಮಾಡ್ತಾ ಹೋಗಿ ಆಟೋ ಆಗಿ ಮುಂದ್ಗಡೆ ಗ್ರೇಡ್ ತಾನೇ ತೋರಿಸ್ತಾ ಹೋಗುತ್ತೆ. ಹೀಗೆ ಎಲ್ಲ ಮಕ್ಕಳ ಅಂಕಗಳನ್ನು ತುಂಬ್ತಾ ಹೋಗಿ ಕೊನೆಗೆ ಸೇವ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿ ಸೇವ್ ಆಗಿರುವಂಥ ಮಾಹಿತಿಯನ್ನು ನೀವು 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಅಸೆಸ್ಮೆಂಟ್ ಮೇಲೆ ಕ್ಲಿಕ್ ಮಾಡಿ, ಕೆಳಗಡೆ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅಂತಿದೆ, ಇದರ ಮೇಲೆ ಕ್ಲಿಕ್ ಮಾಡುವ ಮೂಲಕ ರಿಪೋರ್ಟನ್ನು ನೋಡಬಹುದು. Lesson plan ಮಾಹಿತಿಯನ್ನು ಅಂದರೆ ಪಾಠ ಯೋಜನೆ ಮಾಹಿತಿಯನ್ನು ಆನ್ಲೈನ್ನಲ್ಲಿ ಹೇಗೆ ತುಂಬುವುದು ಅನ್ನೋದನ್ನು ನೋಡೋಣ. 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ, Lesson plan ಮೇಲೆ ಕ್ಲಿಕ್ ಮಾಡಿ.
ಇಲ್ಲಿ ಈ ರೀತಿ ಈ ತಿಂಗಳ ಕ್ಯಾಲೆಂಡರ್ ನಮ್ಮೆದುರಿಗೆ ಶೋ ಆಗುತ್ತೆ. ಆಗ ದಿನಾಂಕವನ್ನು ಆಯ್ಕೆ ಮಾಡಿ ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೀಡಿಯಮನ್ನು ಸೆಲೆಕ್ಟ್ ಮಾಡಿ ಕನ್ನಡ ಅಂಥೇಳಿ ಕ್ಲಾಸನ್ನು ಚೂಸ್ ಮಾಡಿ ತಮಗೆ ಬೇಕಾಗಿರುವಂಥ ತರಗತಿಯನ್ನು. ನಂತರ ಗ್ರೂಪ್ ಅಂತಿದೆ. ಈಗಾಗಲೇ ಹೇಳಿದ ಹಾಗೆ 1ರಿಂದ 5ನೇ ತರಗತಿ ಮೊದಲನೇದನ್ನು ಆಯ್ಕೆ ಮಾಡಿ, 6ರಿಂದ 10ನೇ ತರಗತಿ ಆಗಿದ್ದರೆ ಅದನ್ನು ಕನ್ನಡ ಮೀಡಿಯಂ, ಕನ್ನಡ, ಇಂಗ್ಲೀಷ್, ಹಿಂದಿ ಅಂತ ಆಯ್ಕೆ ಮಾಡಿ. ವಿಷಯವನ್ನು ಆಯ್ಕೆ ಮಾಡಿ ತಮಗೆ ಬೇಕಾಗಿರುವಂತಹ ವಿಷಯ. ಚಾಪ್ಟರ್ ಅಂದರೆ ಪಾಠವನ್ನು ಆಯ್ಕೆ ಮಾಡಿ. ನಂತರ ಇಲ್ಲಿ ಕೆಳಗಡೆ ಆ ಪಾಠಕ್ಕೆ ಸಂಬಂಧಪಟ್ಟಂತಹ ಲರ್ನಿಂಗ್ ಔಟ್ಕಮ್ಸ್, ಕಲಿಕಾ ಫಲವನ್ನು ಟೈಪ್ ಮಾಡಿ. ಹಾಗೆಯೇ ಈ ಪಾಠವನ್ನು ಬೋಧಿಸಲು ಯಾವ್ಯಾವ ಟೀಚಿಂಗ್ ಏಡ್ಸ್ ಅಥವಾ ಟೂಲ್ಸನ್ನು ಯೂಸ್ ಮಾಡ್ತೀವಿ ಅನ್ನೋದನ್ನು ಟೈಪ್ ಮಾಡಿ. ನಂತರ ಪ್ರೊಸೆಸ್ ಆ್ಯಂಡ್ ಆ್ಯಕ್ಟಿವಿಟಿ ಅಂತಿದೆ. ಇಂಟ್ರೊಡಕ್ಷನ್ ಫೇಸ್ ಒಳಗೆ ಏನೇನು ಆ್ಯಕ್ಟಿವಿಟೀಸ್ ಮಾಡ್ತಾರೆ ಅಂತ ಒಂದಷ್ಟು ಆ್ಯಕ್ಟಿವಿಟಿಗಳನ್ನು ಕೊಟ್ಟಾರೆ. ನಾವಿಲ್ಲಿ ಯಾವ ಆ್ಯಕ್ಟಿವಿಟಿಯನ್ನು ಮಾಡುವ ಮೂಲಕ ಪಾಠವನ್ನು ಆರಂಭಿಸ್ತೇವೆ ಅಂಥೇಳಿ ಆ ಆ್ಯಕ್ಟಿವಿಟಿಯನ್ನು ಚೂಸ್ ಮಾಡಿ. ಇಲ್ಲಿ ಒಂದಕ್ಕಿಂತ ಹೆಚ್ಚು ಆ್ಯಕ್ಟಿವಿಟಿಗಳನ್ನು ಕೂಡ ಚೂಸ್ ಮಾಡ್ಬೋದು ಅಥವಾ ಒಂದೇ ಆ್ಯಕ್ಟಿವಿಟಿಯನ್ನು ಕೂಡ ಚೂಸ್ ಮಾಡ್ಬೋದು. ನಂತರ ಡೆವಲಪ್ಮೆಂಟ್ ಹಂತದಲ್ಲಿ ಯಾವ ಆ್ಯಕ್ಟಿವಿಟಿ ಮಾಡ್ತೀರಿ ಅಂತಿದೆ. ಅಲ್ಲಿ ಕೂಡ ನೀವು ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ನೀವು ಬಳಸಿರುವ ಆ್ಯಕ್ಟಿವಿಟಿಗಳನ್ನು ಅಥವಾ ಬಳಸುವಂಥ ಆ್ಯಕ್ಟಿವಿಟಿಗಳನ್ನು ಸೆಲೆಕ್ಟ್ ಮಾಡಿ. ಹಾಗೆಯೇ ಕನ್ಕ್ಲೂಷನ್ ಹಂತದಲ್ಲಿ ಅಂದರೆ ಪಾಠದ ಕೊನೆಗೆ ಯಾವ ರೀತಿ ಆ್ಯಕ್ಟಿವಿಟಿ ಬಳಸ್ತೀರಾ ಅಂತ ಇಲ್ಲಿ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ಆ್ಯಕ್ಟಿವಿಟಿಗಳನ್ನು ಸೆಲೆಕ್ಟ್ ಮಾಡಿ. ಆನಂತರ ಚಾಪ್ಟರ್ ವೈಸ್ ಅಸೆಸ್ಮೆಂಟ್ ಅಂತಿದೆ. ಇಲ್ಲಿ ಪಾಠ ಮುಗಿದ ನಂತರ ನೀವು ಯಾವುದಾದರೂ ಪ್ರಾಜೆಕ್ಟ್ ವರ್ಕ್ ಅಥವಾ ಅಸೈನ್ಮೆಂಟ್ ಕೊಟ್ಟರೆ ಅದನ್ನು ಇಲ್ಲಿ ಎಂಟರ್ ಮಾಡಿ. ನಂತರ ಕೆಳಗಡೆ ಸೇವ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ Lesson plan ಆಟೋಮೆಟಿಕ್ಕಾಗಿ ಸೇವ್ ಆಗುತ್ತೆ. ನಂತರ ಈ Lesson plan ಮಾಹಿತಿಯನ್ನು ಪ್ರಧಾನ ಗುರುಗಳು ಅವರು ತಮ್ಮ ಲಾಗಿನ್ನಲ್ಲಿ ಲಾಗಿನ್ ಆಗಿ ಇದನ್ನು ಅಪ್ರೂವ್ ಮಾಡಬೇಕಾಗತ್ತೆ. SATS user, ಪ್ರಧಾನ ಗುರುಗಳು SATS user ಅಂದರೆ STSಗೆ ಬಳಸುವಂತಹ ಯೂಸರ್ ನೇಮನ್ನು ಬಳಸಿ ತಮ್ಮ ಮೊಬೈಲ್ ನಂಬರಿಗೆ ಬರುವಂತಹ OTPಯನ್ನು ಎಂಟರ್ ಮಾಡಿ. ನಾವು ಫಿಲ್ ಮಾಡಿ ಸೇವ್ ಮಾಡಿರುವಂತಹ ಪಾಠ ಯೋಜನೆ ಮಾಹಿತಿಯನ್ನು ಪ್ರಧಾನ ಗುರುಗಳು ಅಪ್ರೂವ್ ಮಾಡಬೇಕಾಗುತ್ತದೆ.
ಈ ರೀತಿಯಾಗಿ ನಾವು Lesson based assessment ಘಟಕ ಪರೀಕ್ಷೆಯ ಅಂಕಗಳನ್ನು ಮತ್ತು ಪಾಠಯೋಜನೆ ಮಾಹಿತಿಯನ್ನು ಆನ್ಲೈನ್ನಲ್ಲಿ ಅತ್ಯಂತ ಸರಳವಾಗಿ ಮತ್ತು ಸುಲಭವಾಗಿ ಮೊಬೈಲ್ನಲ್ಲಿಯೇ ತುಂಬಬಹುದಾಗಿದೆ. ಎಲ್ಲರಿಗೂ ನಮಸ್ಕಾರ.